ನಮಸ್ಕಾರ ಸ್ನೇಹಿತರೆ, ನೋಡಿ ಇಲ್ಲಿ ನಾವು ಸರ್ಕಾರದಿಂದ ಎರಡು ಸಾವಿರ ಹಣ ಜಮಾದ ಕುರಿತು ಒಂದು ಅಪ್ಡೇಟ್ ಇದೆ. ಆ ಒಂದು ಅಪ್ಡೇಟ್ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದರ ಜೊತೆಗೆ ಗೃಹಲಕ್ಷ್ಮಿಯರಿಗೆ ಕೂಡ, ಕರ್ನಾಟಕದ ಗೃಹಲಕ್ಷ್ಮಿಯರಿಗೆ ಕೂಡ ಗುಡ್ ನ್ಯೂಸ್ ಇದೆ. ಅವರಿಗೆ ಬಂದಿರುವಂತಹ ಒಂದು ಗುಡ್ ನ್ಯೂಸ್ ಬಗ್ಗೆ ಕೂಡ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಎಲ್ಲ ಗೃಹಲಕ್ಷ್ಮಿಯರಾಗಿರ್ಬೋದು ಮತ್ತೆ ಎಲ್ಲ ಯಾರ್ಯಾರು ನೀವು ಮೋದಿ ಸರ್ಕಾರದಿಂದ ಹಣವನ್ನ ಪಡೆದುಕೊಳ್ತಾ ಇದ್ದೀರೋ ನೀವು ಕೂಡ ಎಲ್ಲರೂ ವಿಡಿಯೋವನ್ನ ಕೊನೆವರೆಗೂ ನೋಡೋದಕ್ಕೆ ಟ್ರೈ ಮಾಡಿ. ಈ ಒಂದು ಅಪ್ಡೇಟ್ ಬಗ್ಗೆ ನಾವು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀವಿ. ಎಲ್ಲರೂ ಕೂಡ ತಪ್ಪದೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬರ್ತೀನಿ. ಮೊದಲನೇದಾಗಿ ಕರ್ನಾಟಕದ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ತಿಳಿಸಿಕೊಡೋದಕ್ಕಿಂತ ಮುಂಚೆ ಮೋದಿ ಅವರು ಎರಡು ಸಾವಿರ ರೂಪಾಯಿ ಹಣ ಜಮಾ ಮಾಡಿದ್ರಲ್ಲ, ಅದ್ರ ಬಗ್ಗೆ ಮಾತನಾಡೋಣ. ಅದಾಗಿದ ತಕ್ಷಣ ಗೃಹಲಕ್ಷ್ಮಿಯರಿಗೆ ಬಂದಿರುವಂತಹ ಗುಡ್ ನ್ಯೂಸ್ ಅನ್ನ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ, ಮೋದಿ ಸರ್ಕಾರದಿಂದ ಹದಿನೆಂಟನೇ ತಾರೀಕು ನಿಮ್ಗೆ ಐದು ಗಂಟೆಗೆ ಎರಡು ಸಾವಿರ ಹಣ ಜಮಾ ಆಗಿದೆ. ರಾಜ್ಯದ ಎಲ್ಲ ರೈತರಿಗೆ ಎರಡು ಸಾವಿರ ಹಣ ಜಮಾ ಆಗಿದೆ. ನಮ್ಮ ರಾಜ್ಯದಲ್ಲಿ ಬಂದು ನಲವತ್ತೈದು ಲಕ್ಷ ರೈತರಿಗೆ ಹಣ ಜಮೆಯಾಗಿದೆ. ಈಗ ಇನ್ನೂ ಕೆಲವರಿಗೆ ಯಾರಿಗಾದ್ರೂ ಹಣ ಜಮೆ ಆಗದೆ ಇದ್ರೆ ಇನ್ನೊಂದು ಏಳರಿಂದ ಎಂಟು ದಿನ ವೆಯ್ಟ್ ಮಾಡಿ, ಒಂದು ವಾರ ವೆಯ್ಟ್ ಮಾಡಿ, ನಿಮ್ಗೆ ಹಣ ಜಮೆ ಆಗುತ್ತೆ. ಈಗ ಅವರು ಗವರ್ನಮೆಂಟ್ ಲೆಕ್ಕಾಚಾರದ ಪ್ರಕಾರ ಅವ್ರ ಹತ್ರ ಏಯ್ಟಿ ಪರ್ಸೆಂಟ್ ರೈತರಿಗೆ ಹಣ ಜಮೆ ಆಗಿದೆಯಂತೆ. ಇನ್ನು ಟ್ವೆಂಟಿ ಪರ್ಸೆಂಟ್ ರೈತರಿಗೆ ಮಾತ್ರ ಹಣ ಜಮೆ ಆಗಿಲ್ವಂತೆ. ಇನ್ನ ಒಂದು ಇಪ್ಪತ್ತು ಪರ್ಸೆಂಟ್ ಹಣವನ್ನ ಅತಿ ಶೀಘ್ರದಲ್ಲಿ ಜಮೆ ಮಾಡ್ತಾರೆ ಅಂತ ಹೇಳ್ತಾರೆ. ಟೆಕ್ನಿಕಲ್ ಇಶ್ಯೂಸ್ ಇರೋದ್ರಿಂದ ಜಮಾ ಆಗಿಲ್ಲ. ಆದ್ರೆ ಇನ್ನೊಂದು ವಾರದಲ್ಲಿ ನಿಮ್ಗೆ ಹಣ ಜಮೆ ಆಗುತ್ತೆ. ಅಂದ್ರೆ ನಿಮ್ಗೆ ನಾಳೆನೂ ಹಣ ಜಮೆ ಆಗ್ಬಹುದು ಅಥವಾ ನಾಳಿದ್ದು ಆಗ್ಬಹುದು. ಆದ್ರೆ ಒಂದು ವಾರದ ಒಳಗಡೆ ಹಣ ಜಮೆ ಆಗುತ್ತೆ, ಇನ್ನು ಲೇಟ್ ಏನು ಮಾಡೋದಿಲ್ಲ. ಒಂದು ವೇಳೆ ನಿಮ್ಗೆ ಮತ್ತೇನು ಹಣ ಬಂದಿಲ್ಲ ಅಂತ ಹೇಳಿದ್ರೆ ನೀವು ಏನ್ ಮಾಡ್ಬೇಕಾಗತ್ತೆ ಅಂತಂದ್ರೆ, ನೀವು ನಿಮ್ಮ ಹತ್ತಿರದ ಕೃಷಿ ಇಲಾಖೆಯ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅಲ್ಲಿ ಅಗ್ರಿಕಲ್ಚರ್ ಆಫೀಸರ್ ಅನ್ನ ಮೀಟ್ ಮಾಡಿ. ಆಗ ನಿಮ್ಗೆ ಯಾಕೆ ಹಣ ಬರ್ತಾ ಇಲ್ಲ, ಏನು ಎತ್ತ ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದು, ನಿಮ್ಗೆ ಒಂದು ಪಹಣಿ ಏನಿರುತ್ತೋ ಆ ಪಹಣಿಗೆ ಆಧಾರ್ ಲಿಂಕ್ ಆಗಿರ್ಬೇಕು. ಗೃಹಲಕ್ಷ್ಮಿಯರಿಗೆ ಈ ಒಂದು ಅಪ್ಡೇಟ್ಸ್ ಬಗ್ಗೆ ತಿಳಿಸ್ಕೊಡ್ತೀವಿ. ಏನಪ್ಪಾ ಅಂತಂದ್ರೆ, ಇಲ್ಲಿ ಮೊದಲನೇದಾಗಿ ಗೃಹಲಕ್ಷ್ಮಿಯರಿಗೆ ಫ್ರೀ ಬಸ್ ಬಂದು ಈ ಕುರಿತು ಸಾಕಷ್ಟು ಒಂದು ಡೌಟ್ ಇತ್ತು ಬೇರೆ ಪಾರ್ಟಿ ಕಡೆಯಿಂದ. ಈಗ ಫ್ರೀ ಬಸ್ ಅನ್ನ ಬಂದ್ ಮಾಡಬೇಕು, ಇದರಿಂದ ಅಕ್ಕಿಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ, ಗಂಡಸರಿಗೆ ಎಲ್ಲೋ ಸೀಟ್ ಸಿಗ್ತಾ ಇಲ್ಲ, ಕುತ್ಕೊಳ್ಳೋಕೆ ಫುಲ್ ರಶ್ ಆಗ್ತಾ ಇದೆ, ವೃದ್ಧರಿಗೆ ಪ್ರಾಬ್ಲಮ್ ಆಗ್ತಾ ಇದೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಪ್ರಾಬ್ಲಮ್ ಆಗ್ತಾ ಇದೆ. ಈ ರೀತಿಯಾಗಿ ಹೇಳಿಕೆಗಳನ್ನ ಕೊಟ್ಟು ಯೋಜನೆಯನ್ನ ರದ್ದು ಮಾಡೋದೇ ಬೆಟರ್ ಅಂತ ಎಲ್ಲರೂ ಅಪೋಸ್ ಮಾಡ್ತಾ ಇದ್ರು. ಇವೆಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಅನ್ನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಈಗ ಹೆಚ್ಚುವರಿ ಬಸ್ಗಳನ್ನ ಬಿಡ್ತಾ ಇದ್ದಾರೆ, ಅಂದ್ರೆ ಖರೀದಿ ಮಾಡಿದ್ದಾರಂತೆ. ಈಗ ಫಸ್ಟ್ ನಿಮ್ಗೆ ಬಸ್ ಬರ್ತಾ ಇರ್ಲಿಲ್ಲ, ಅದ್ರ ಮುಂಚೆ ಬರ್ತಾ ಇದ್ದಿದ್ದ ಬಸ್ಗಳಿಗಿಂತ ಈಗ ಹೆಚ್ಚು ಬಸ್ಗಳು ಬರ್ತಂತೆ. ಈಗ ಬಸ್ಗಳನ್ನ ಖರೀದಿ ಮಾಡಿದ್ದಾರಂತೆ. ಶಕ್ತಿ ಯೋಜನೆಯ ಯಾವುದೇ ಕಾರಣಕ್ಕೂ ಅದನ್ನ ಸ್ಟಾಪ್ ಮಾಡೋದಿಲ್ಲ, ಯಾರಿಗೂ ಸಮಸ್ಯೆ ಆಗದೆ ಇರೋ ರೀತಿ ಹೆಚ್ಚು ಬಸ್ಗಳನ್ನ ಕೊಡ್ತೀವಿ, ಆಗ ಯಾವುದೇ ರಶ್ ಇರಲ್ಲ ಅಂತ ಹೇಳ್ತಾ ಇದ್ದಾರೆ. ಇದೊಂದು ಅಪ್ಡೇಟ್. ಮತ್ತೆ ಇನ್ನೊಂದು ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಅನ್ನಭಾಗ್ಯ ಯೋಜನೆ ಕುರಿತು ಕೂಡ ಒಂದು ಅಪ್ಡೇಟ್ ಇದೆ. ನಿಮ್ಗೆ ಐದು ಕೆಜಿ ಅಕ್ಕಿ ಹಣ ಬದಲು ಈಗ ಐದು ಕೆಜಿ ಅಕ್ಕಿ ಕೊಡ್ತಾ ಇದ್ರಲ್ಲ, ಆದ್ರೆ ಈಗ ಹತ್ತು ಕೆಜಿ ಅಕ್ಕಿನೇ, ಹತ್ತು ಕೆಜಿ ಕೂಡ ಅಕ್ಕಿನೇ ಕೊಡೋದಕ್ಕೆ ಮತ್ತೆ ಕೇಂದ್ರ ಸರ್ಕಾರದ ಬಳಿ ರಿಕ್ವೆಸ್ಟ್ ಮಾಡಿದ್ದಾರಂತೆ. gruhalakshmi ಹಣ ಕೂಡ ನಾಳೆಯಿಂದ ಜಮಾ ಆಗೋದಕ್ಕೆ ಶುರು ಆಗ್ತಾ ಇದೆ. ನಾಳೆಯಿಂದ ಹಿಡಿದು ನಿಮ್ಗೆ ಈ ತಿಂಗಳು ಒಳಗಡೆ ಮೂವತ್ತನೇ ತಾರೀಕಿನ ಒಳಗಡೆ ಆದ್ರೆ ಹಣ ಜಮಾ ಆಗತ್ತೆ.